ಹಾಯ್ ಫ್ರೆಂಡ್ಸ್, ನಿಮ್ ಮುಖದಲ್ಲಿ Pigmentation, ಕಪ್ಪು ಕಲೆ ಇದೆ ಅಂತ ಹೇಳಿ ಯಾವ್ದ್ಯಾವ್ದೋ ಕ್ರೀಮ್ನೆಲ್ಲ ಬಳಸುವ ಬದಲು ಈ ಚಿಕ್ಕ ಕಲ್ಲಿನಿಂದ ನಮ್ಗೆ ಅಷ್ಟೊಂದು ಉಪಯೋಗ ಆಗುತ್ತೆ ಅಂದ್ರೆ ನಂಬ್ತೀರಾ? ಖಂಡಿತ ಇದು ನಿಮ್ಗೆ Pigmentation remove ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನ ಹೇಗ್ ಮಾಡ್ಬೇಕು, ಯಾವ ರೀತಿ ಬಳಸ್ಬೇಕು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನನ್ಗಂತೂ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ, ನಿಮ್ಗೂ ಕೂಡ ಸಿಗತ್ತೆ ಅಂತ ನನ್ಗೆ ಹೋಪ್ ಇದೆ. ಹಾಗಾಗಿ ಖಂಡಿತ ಟ್ರೈ ಮಾಡಿ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ವಾಚ್ ಮಾಡಿ, ಅವಾಗ ನಿಮ್ಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗತ್ತೆ. ಹಾಗೆ ಮೊದಲ ಬಾರಿ ನನ್ನ ಚಾನೆಲ್ ವಿಸಿಟ್ ಆಗ್ತಾ ಇದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಹೇಗ್ ಮಾಡೋದು ಈ ಪ್ಯಾಕ್ ಅನ್ನ ಅಂತ ಹೇಳಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ, ಬನ್ನಿ. ನಾನಿಲ್ಲಿ ಗಂಧವನ್ನೆಲ್ಲ ತೇತ್ತಿರಲ್ಲ, ಆ ತರದ ಒಂದು ಕಲ್ಲನ್ನ ತಗೊಂಡಿದ್ದೀನಿ. ಆ ಕಲ್ಲಿನ ಮೇಲೆ ಸ್ವಲ್ಪ ಹಸಿ ಹಾಲನ್ನ ಹಾಕಿ ಈ ಆಲಂ ಸ್ಟೋನ್ ಅನ್ನ ನೀವು ತೇತ್ಕೋಬೇಕು. ತೇದಿದಾಗ ಅದರಲ್ಲಿರುವ ಅಂಶ ಎಲ್ಲ ಬಿಟ್ಕೊಂಡ್ ಬಿಡತ್ತೆ. ಹಾಗಾಗಿ ನೀವು ಈ ರೀತಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ. ಇನ್ನೊಂದಂದ್ರೆ ಈ ಆಲಂ ಸ್ಟೋನ್ ಇಂದ ನಮ್ಗೆ ಏನ್ ಯೂಸ್ ಆಗತ್ತಂದ್ರೆ ಇದು ಟೈಟ್ನಿಂಗ್ ಎಫೆಕ್ಟ್ ಕೊಡುತ್ತೆ, ಮತ್ತೆ Pigmentation, ಕಪ್ಪು ಕಲೆ ಏನಾದ್ರು ಇದ್ರೆ ಕ್ರಮೇಣ ಇದು ಕಡಿಮೆ ಮಾಡಲು ಖಂಡಿತ ನಿಮ್ಗೆ ಹೆಲ್ಪ್ ಮಾಡತ್ತೆ. ಇದನ್ನ ಖಂಡಿತ ಟ್ರೈ ಮಾಡಿ ಅಂತಾನೆ ಹೇಳ್ತೀನಿ. ಮತ್ತೆ ಇದು ಸ್ವಲ್ಪ ಇರಿಟೇಷನ್ ಆಗ್ಬೋದು, ಹಾಗೆ ಸ್ವಲ್ಪ ಡ್ರೈನೆಸ್ ಕೂಡ ಕೊಡುತ್ತೆ. ಇದನ್ನ ನೀವು ಹಾಲಿನ ಜೊತೆ ಯಾಕೆ ಮಾಡ್ಬೇಕು ಅಂದ್ರೆ ಹಾಲು ಸ್ವಲ್ಪ ಸ್ಕಿನ್ ಸಾಫ್ಟ್ ಆಗಿರಲು ಮತ್ತೆ ಸ್ಮೂತ್ ಆಗಿರೋದಕ್ಕೆ ಹೆಲ್ಪ್ ಮಾಡತ್ತೆ. ಹಾಗಾಗಿ ಇದು ಒಂದಕ್ಕೊಂದು ಮ್ಯಾಚ್ ಆಗೋದ್ರಿಂದ ನೀವು ಹಾಲಿನ ಜೊತೆ ಮಾಡ್ಕೊಂಡಾಗ ನಿಮ್ಗೆ ಇರಿಟೇಷನ್ ಎಲ್ಲ ಆಗೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗತ್ತೆ. ಈ ರೀತಿ ತೇದ್ಕೊಂಡು ಅದನ್ನ ಒಂದು ಬೌಲಿಗೆ ತಗೊಳ್ಳಿ. ಈಗ ನೋಡಿ, ನಾನು ಆ ಪೇಸ್ಟ್ ನ ಬೌಲಿಗೆ ಹಾಕೊಂಡೆ. ಇದಕ್ಕೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಅನ್ನ ಆಡ್ ಮಾಡ್ಕೋಬೇಕು. ಯಾಕಂದ್ರೆ ನಾನು ಆವಾಗ್ಲೇ ಹೇಳ್ದೆ, ಅಲಮ್ ಸ್ಟೋನ್ ಬರೀದೆ ಹಾಕಿದ್ರೆ ಸ್ಕಿನ್ ಇರಿಟೇಷನ್ ಆಗತ್ತೆ ಮತ್ತೆ ಡ್ರೈ ಆಗತ್ತೆ ಅಂತ ಹೇಳಿ. ಅದಕ್ಕೋಸ್ಕರ ಅದೆಲ್ಲದನ್ನ ನಾವು ಬ್ಯಾಲೆನ್ಸ್ ಇಡ್ಬೇಕು ಅಂತ ಹೇಳಿದ್ರೆ ಈ ಬೌಲಲ್ಲಿ ನಾವು ಇದಕ್ಕೆ ಅಲೋವೆರಾ ಜೆಲ್ ಅನ್ನ ಹಾಕೋಬೇಕು. ಅಲೋವೆರಾ ಜೆಲ್ ಸ್ಮೂತ್ ಮತ್ತೆ ಇರಿಟೇಷನ್ ಅನ್ನ ಕಡಿಮೆ ಮಾಡಿಸುತ್ತೆ, ಹಾಗಾಗಿ ಅಲೋವೆರಾ ಜೆಲ್. ಅದಾದ್ಮೇಲೆ ರೋಸ್ ವಾಟರ್, ಹಾಗೆ ಸ್ವಲ್ಪ ಗ್ಲಿಸರಿನ್. ಇದು ಗ್ಲಿಸರಿನ್ ನಮ್ಗೆ ಡ್ರೈನೆಸ್ ಕಡಿಮೆ ಮಾಡುತ್ತೆ. ಖಂಡಿತ ನಮ್ಗೆ ಡ್ರೈನೆಸ್ ಆಗದೆ ಇರುವಾಗೆ ಈ ಗ್ಲಿಸರಿನ್ ತುಂಬಾನೇ ಹೆಲ್ಪ್ ಮಾಡುತ್ತೆ. ಓಕೆ, ಅದಾದ್ಮೇಲೆ ಜೇನುತುಪ್ಪ, ಇದು ಅಷ್ಟೇ ಬ್ರೈಟ್ನಿಂಗ್ ಎಲ್ಲದಕ್ಕೂ ಕೂಡ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ ಹನಿ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಇದನ್ನ ಹಾಕೊಂಡೆ. ಇದನ್ನ ಹಾಕಿ ಎಲ್ಲ ಹಾಕಿ ಆದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದ ಮಿಕ್ಸ್ ಆಗ್ತಾ ಇದ್ದ ಹಾಗೆ ಒಂದ್ ಸ್ವಲ್ಪ ಮುಲ್ತಾನ್ ಮೆಟ್ಟಿಯನ್ನ ಸೇರ್ಸ್ಕೊಳ್ಳಿ. ಯಾಕಂದ್ರೆ ಕೆಲವರಿಗೆ ಅದರಿಂದ ಪಿಂಪಲ್ಸ್ ಆಗತ್ತೆ ತುಂಬಾ ಆಯಿಲಿ ಆಯಿಲಿ ಇದ್ರೆ. ಹಾಗಾಗಿ ಇಲ್ಲಿ ಮುಲ್ತಾನ್ ಮಿಟ್ಟಿ ಸೇರ್ಸ್ಕೊಳ್ಳೋದ್ರಿಂದ ಪಿಂಪಲ್ ಕೂಡ ಆಗಲ್ಲ, ನಿಮ್ಗೆ ಎಕ್ಸ್ಟ್ರಾ ಆಯಿಲ್ ಏನಾದ್ರು ಇದ್ರೆ ಅದು ಕೂಡ ರಿಮೂವ್ ಆಗತ್ತೆ. ಈ ಮುಲ್ತಾನ್ ಮಿಟ್ಟಿಯನ್ನ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ, ಯಾಕಂದ್ರೆ ಒಂದು ಟೈಮ್ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕಷ್ಟೇನೆ ನಾನು ಇವಾಗ ರೆಡಿ ಮಾಡ್ಕೊಳ್ತಾ ಇರೋದು. ನೀವು ಜಾಸ್ತಿ ಮಾಡಿ ಇಟ್ಕೊಂಡ್ರೆ ಅದ್ರ ಅಷ್ಟು ಎಫೆಕ್ಟ್ ಇರಲ್ಲ. ಈ ರೀತಿಯೇ ಮಾಡ್ಕೋಬೇಕಾಗತ್ತೆ. ವಾರದಲ್ಲಿ 2 ಸಲ ಮಾಡ್ಕೊಂಡ್ರೆ ಸಾಕು. ನೀವು ವಾರದಲ್ಲಿ ಬರೀ 2 ಸಲ ಅಷ್ಟೇನೆ ಅಪ್ಲೈ ಮಾಡ್ಕೋಬೇಕು ಈ ಫೇಸ್ ಪ್ಯಾಕ್. ಯಾಕಂದ್ರೆ ಆಲಂ ಸ್ಟೋನ್ ತುಂಬಾ ನಮ್ಗೆ ಡ್ರೈನೆಸ್ ಕೊಡುತ್ತೆ. ಹಾಗಾಗಿ 2 ಸಲ ಅಪ್ಲೈ ಮಾಡಿ. ಬಟ್ ಈ ಫೇಸ್ ತರ ಮಾಡ್ಕೊಂಡ್ರೆ ನಿಮ್ಗೆ ಆಫ್ಟರ್ ವಾಶ್ ಕೂಡ ಡ್ರೈ ಅನ್ಸಲ್ಲ, ಅಷ್ಟು ಸ್ಮೂತ್ ಆಗಿರುತ್ತೆ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಟ್ರೈ ಮಾಡಿ. ಹಾಗೆ ನಾವು ಫಸ್ಟ್ ಏನೇ ಅಪ್ಲೈ ಮಾಡ್ಕೋಬೇಕಾದ್ರೂ ಮುಖವನ್ನ ವಾಶ್ ಮಾಡ್ಕೋಬೇಕು. ವಾಶ್ ಆದ್ಮೇಲೆ ಒಂದು ಕಾಟನ್ ಪ್ಯಾಡಲ್ ತಗೊಂಡು ಅದಕ್ಕೆ ಹಾಲನ್ನ ಹಾಕಿ ಮುಖವನ್ನ ಈ ತರ ಫುಲ್ ಕ್ಲೀನ್ ಮಾಡ್ಕೊಳ್ಳಿ. ಅಂದ್ರೆ ಕ್ಲೆನ್ಸಿಂಗ್ ಮಾಡ್ಕೋಬೇಕು. ಯಾವುದೇ ತರ ಡಸ್ಟು ಡರ್ಟ್ ಏನು ನಿಮ್ ಮುಖದಲ್ಲಿ ಇರಬಾರ್ದು, ಎಲ್ಲ ಕ್ಲಿಯರ್ ಆಗಿ ಹೋಗ್ಬೇಕು. ಯಾಕಂದ್ರೆ ನಾವು ಕ್ಲೀನ್ ಮಾಡ್ಕೊಳ್ದೆ ಯಾವುದೇ ತರ ಫೇಸ್ ಪ್ಯಾಕ್ ಹಾಕಿದ್ರೆ ಅದು ಇನ್ನೊಂದ್ ತರ ಸೈಡ್ ಎಫೆಕ್ಟ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಕ್ಲೆನ್ಸಿಂಗ್ ಮಾಡ್ಕೊಂಡು ಅದಾದ್ಮೇಲೆ ಈ ತರ ಲೇಯರ್ ಆಗಿ ನೀವು ಅಪ್ಲೈ ಮಾಡ್ಕೋಬೇಕು. ನಿಮ್ಗೇನಾದ್ರೂ ಯಾವುದೇ ಫೇಸ್ ಪ್ಯಾಕ್ ಅನ್ನ ಅಪ್ಲೈ ಮಾಡ್ಕೋಬೇಕಾದ್ರೆ ಪ್ಯಾಚ್ ಟೆಸ್ಟ್ ಮಾಡಿಸ್ಕೋಬೇಕು ನೀವು. ಯಾವುದೇ ತರ ಸ್ಕಿನ್ ಇರಿಟೇಷನ್ ಆಯ್ತು ಅಂತ ಹೇಳಿದ್ರೆ ಬರೀ Pigmentation ಎಲ್ಲಿರುತ್ತೆ ಅಲ್ಲಿ ಮಾತ್ರ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ನಾನು ಇದನ್ನ ಅಪ್ಲೈ ಮಾಡ್ಕೊಂಡು ಒಂದು 10ರಿಂದ 15 ನಿಮಿಷ ಹಾಗೆ ಬಿಟ್ಟೆ, ಡ್ರೈ ಆಯ್ತು. ಡ್ರೈ ಆಗಿದೆ. ಇವಾಗ ಅದನ್ನ ವಾಶ್ ಮಾಡ್ಕೊಂಡ್ ಬಂದೆ. ನೋಡಿ, ಮುಖದಲ್ಲಿ ಎಷ್ಟು ಫ್ರೆಶ್ನೆಸ್ ಗ್ಲೋ ಕಾಣಿಸ್ತಾ ಇದೆ ಅಂತ ಹೇಳಿ. ಖಂಡಿತ ಯಾರು ಈ ಫೇಸ್ ಪ್ಯಾಕ್ ಅನ್ನ ಮಿಸ್ ಮಾಡ್ಕೋಬೇಡಿ. Pigmentation ಇರೋರಂತೂ ಖಂಡಿತ ಮಿಸ್ ಮಾಡ್ಕೋಬೇಡಿ, ಖಂಡಿತ ಯೂಸ್ ಆಗತ್ತೆ. 100% ನಿಮ್ಗೆ ಯೂಸ್ಫುಲ್ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದ ಜೊತೆಗೆ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ಧನ್ಯವಾದ.